ಜೈ ಹಿಂದೂ ರಾಷ್ಟ್ರ, ಜೈ ಶ್ರೀರಾಮ್. ನಾನು ನಿಮ್ಮ ಸಂದೀಪ್ ಗುರೂಜಿ, ಹಿಂದೂ ರಾಷ್ಟ್ರ ಸೇನೆ ಕರ್ನಾಟಕ ರಾಜ್ಯ ಪ್ರವಕ್ತ. HinduJanajagrutiSamiti ಹನ್ನೆರಡನೇ ವರ್ಷದ ವೈಶ್ವಿಕ ಮಹೋತ್ಸವವನ್ನು ಮಾಡುತ್ತಿದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾನು ಕೂಡ ಹಲವಾರು ವರ್ಷದಿಂದ ಭಾಗವಹಿಸಿದ್ದೇನೆ. ಈ ಕಾರ್ಯಕ್ರಮಕ್ಕೆ ನೂರಕ್ಕೂ ಹೆಚ್ಚು ಸಂಘಟನೆಗಳು, ಸಾವಿರಾರು ಜನರು ಈ ಭಾಗವಹಿಸಿದ್ದಾರೆ ಹಾಗೂ ಬೇರೆ ಬೇರೆ ರಾಷ್ಟ್ರದಿಂದ ಕೂಡ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ಇದು ಗುರೂಜಿಗಳ ಒಂದೇ ಒಂದು ಉದ್ದೇಶ, ನಮ್ಮ ರಾಷ್ಟ್ರ ಹಿಂದೂ ರಾಷ್ಟ್ರ ಆಗ್ಬೇಕು ಅಂತ. ಸ್ವಯಂ ನನ್ನ ಅನುಭವ, ಇಲ್ಲಿಗೆ ಬಂದ್ಮೇಲೆ ನನಗೂ ಕೂಡ ಸಂಘಟನೆಯಲ್ಲಿ ಹಲವಾರು ಸಮಸ್ಯೆಗಳಿದ್ದು, ಯಾವ ರೀತಿ ಸಂಘಟನೆಯನ್ನ ಒಗ್ಗೂಡಿಸ್ಬೇಕು, ಯಾವ ರೀತಿ ಹಿಂದುತ್ವವನ್ನ ಒಗ್ಗೂಡಿಸ್ಬೇಕು, ಇದೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಬೇಕು ಅಂದ್ರೆ ಈ ಮಹೋತ್ಸವ ಬಹಳ ಅವಶ್ಯಕತೆ ಇದೆ. ಬರೇ ಕೇವಲ ಭಾರತ ಅಲ್ಲ, ನೇಪಾಳ, ಬಾಂಗ್ಲಾ, ಬೇರೆ ಬೇರೆ ರಾಷ್ಟ್ರದಿಂದ ಕೂಡ ಇವತ್ತು ಹಿಂದೂ ರಾಷ್ಟ್ರ ಆಗ್ಬೇಕು, ಬೇರೆ ನೇಪಾಳ ಕೂಡ ಹಿಂದೂ ರಾಷ್ಟ್ರ ಆಗ್ಬೇಕು ಅನ್ನೋ ಒಂದು ಸಂಕಲ್ಪವನ್ನು ಗುರುಗಳು ಈ ಕಾರ್ಯಕ್ರಮದಲ್ಲಿ ಇಡ್ತಾ ಹೋಗ್ತಾ ಇದ್ದಾರೆ. ನನ್ನ ಸ್ವಯಂ ಅನುಭವ, ನಾನು ಕೂಡ ತುಂಬಾ ಕುಗ್ಗೋಗಿದ್ದೆ. ಸಂಘಟನೆ ಮಾಡ್ಬೇಕಾದ್ರೆ ಎಷ್ಟೊಂದ್ ಜನ ಸೇರ್ತಾ ಇರ್ಲಿಲ್ಲ, ಆಮೇಲೆ ಕೆಲವರು ಎಷ್ಟೋ ಸಾರಿ ಕರೆದ್ರೆ ಬರ್ತಾನೆ ಇರ್ಲಿಲ್ಲ. ಆದ್ರೆ ಗುರುಗಳ ಮಾರ್ಗದರ್ಶನದಿಂದ, ನಾಮಜಪದಿಂದ ನನಗೂ ಕೂಡ ತುಂಬಾ ಸಾಧನೆ ಸಿಕ್ಕಿದೆ. ಈ ಸಾಧನೆ ಮೇರೆಗೆ ಎಲ್ಲರೂ ಕೂಡ ಇನ್ನೂ ಹೆಚ್ಚು ಸಂಖ್ಯೆಯಲ್ಲಿ ಎಲ್ಲಾ ಸಂಘಟನೆ ಇಡೀ ಭಾರತದಲ್ಲಿ ಈಗ ಆಲ್ರೆಡಿ ನಾನೂರಕ್ಕೂ ಹೆಚ್ಚು ಸಂಘಟನೆಯವರು ಬಂದಿದ್ದಾರೆ. ಎಲ್ಲಾ ಸಂಘಟನೆಯವರು ಬರಬೇಕು. ಮತ್ತೆ ಗುರುಗಳ ಮುಖ್ಯ ಉದ್ದೇಶ ಒಂದೊಂದು ಒಂದೊಂದು ಸಂಘಟನೆ ಅಲ್ಲ, ಎಲ್ಲಾ ಸಂಘಟನೆಯವರು ಒಂದಾಗಿ ಈ ರಾಷ್ಟ್ರನ ಹಿಂದೂ ರಾಷ್ಟ್ರ ಮಾಡ್ಬೇಕು ಅಂತಂದೇಳಿ ಸಂಕಲ್ಪ ಮಾಡ್ತಿದ್ದಾರೆ. ಹಾಗಾಗಿ ನಾನು ಕೂಡ ಇದರಲ್ಲಿ ಕೈ ಜೋಡಿಸ್ತಿದ್ದೀನಿ. ಎಲ್ಲಾ ಸಂಘಟನೆಯವರಿಗೆ ಈ ಮುಖಾಂತರ ಕರೆ ಕೊಡ್ತಾ ಇದ್ದೀನಿ, ಎಲ್ಲರೂ ಕೈ ಜೋಡಿಸ್ರಿ, ಈ ರಾಷ್ಟ್ರವನ್ನ ಹಿಂದೂ ರಾಷ್ಟ್ರ ಮಾಡ್ರಿ. ಗುರುಗಳ ಏನು ಒಂದು ಕನಸಿದೆ, ಈ ರಾಷ್ಟ್ರ ಹಿಂದೂ ರಾಷ್ಟ್ರ ಮಾಡ್ಬೇಕು ಅನ್ನೋದು, ಮತ್ತೆ ನಮ್ಮೆಲ್ಲಾ ಹಿಂದೂಗಳ ಕನಸು ಕೂಡ ಇದೆ. ಈ ಹಿಂದೂ ರಾಷ್ಟ್ರ ಮಾಡ್ಲಿಕ್ಕೆ ಎಲ್ಲರೂ ಕೈ ಜೋಡಿಸಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಜೈ ಹಿಂದೂ ರಾಷ್ಟ್ರ, ಜೈ ಶ್ರೀರಾಮ್.